ಲೇ ದಿವ್ಯಾ, ನನ್ನ ಸಂಸಾರನೇ ಹಾಳು ಮಾಡಬೇಕು ಅಂತ ಮಾಡಿದ್ದೀನಿ, ನಿನಗೆ ಗ್ರಾಚಾರ ಬಿಡಿಸ್ತೀನಿ ಇರು. ಹಾ, ಎಷ್ಟು ಹೇಳಿದ್ರು ನಿನಗೆ ಸ್ವಲ್ಪನೂ ಬುದ್ಧಿನೇ ಬರಲ್ಲ ಅಲ್ವಾ? ನನ್ನ ಗಂಡನ ತಂಟೆಗೆ ಮತ್ತೆ ಬತ್ತೀಯ? ಹಾ, ಟೆನ್ಷನ್ ಲೈಫ್ ಒಂಥರ ಸೆನ್ಸೇಷನ್, ಮನಸ್ಸಿದ್ದರೆ ಸಾಕು ಇಲ್ಲಿ ಎಲ್ಲೆಲ್ಲೆಲ್ಲೂ ಸೆನ್ಸೇಷನ್. ನಾನಂತೂ ಬಾಳೋದೇ ನನಗಾಗಿ, ನನಗ್ಯಾರು ಬೇಕಿಲ್ಲ ಜೊತೆಯಾಗಿ, ಏನೆಂದು ಹೀಗೇನೆ is my style. No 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 tension, life ಒಂಥರ ಸೆನ್ಸೇಷನ್, ಮನಸ್ಸಿದ್ದರೆ ಸಾಕು ಇಲ್ಲಿ ಎಲ್ಲೆಲ್ಲೆಲ್ಲೂ ಸೆನ್ಸೇಷನ್. ಓ ಗಂಗಾ, ಎಲ್ಗೋಗಿದ್ದೆ ಗಂಗಾ? ಎಲ್ಲೂ ಇಲ್ಲ ಕವಿತಾ, ಇಲ್ಲೇ ನಮ್ಮ ಅಪ್ಪ ಅಮ್ಮನ ಮನೆಗೆ ಹೋಗಿದ್ದೆ. ನೀನ್ ಎಲ್ಗೋ ಹೊರಟಿರಂಗಿದೀಯಾ? ಎಲ್ಲೂ ಇಲ್ಲ, ಸ್ವಲ್ಪ ಕೆಲಸ ಇತ್ತು, ಹೋಗ್ ಬರೋಣ ಅಂತ ಹೊರಟಿದ್ದೆ. ಅದ್ ಸರಿ, ಟ್ರಿಪ್ ಹೋಗಿದ್ರಲ್ಲ, ಎಲ್ಲ ಚೆನ್ನಾಗಿತ್ತಾ? ಸೂಪರ್ ಆಗಿತ್ತು. ಆಲ್ ಓವರ್ ಕರ್ನಾಟಕ ಎಲ್ಲ ಟ್ರಿಪ್ ಹೊಡ್ಕೊಂಡ್ ಬಂದ್ವಿ ನಾನು ನನ್ನ ಫ್ರೆಂಡ್ಸು ಎಲ್ಲ ಸೇರ್ಕೊಂಡು. ಹಾ, ಅದ್ ಸರಿ, ನೀನು ಬಾವನು ಏನೋ ಬೆಂಗಳೂರಿಗೆ ಹೋಗಿದ್ರಂತೆ ಆಸ್ಪತ್ರೆಗೆ, ಯಾಕೆ? ಏನೂ ಇಲ್ಲ, ಅದೇ ಹಾಸ್ಪಿಟ್ಲಿಗೆ ತೋರ್ಸ್ಕೊಂಬರೋಣ ಅಂತ ನಮಗೆ ಮಗು ಆಗ್ಲಿ ಅಂತನ ಹೋಗಿದ್ವಿ. ಹ್ಮ್, ಅಷ್ಟೇನೆ. ಹೌದಾ, ಏನ್ ಹೇಳಿರು ಡಾಕ್ಟ್ರು? ಏನೂ ಇಲ್ಲ, ಟ್ಯಾಬ್ಲೆಟ್ಸು ಆಮೇಲೆ ಪೌಡ್ರು ಎಲ್ಲ ಕೊಟ್ಟಿದ್ದಾರೆ, ಒಂದು ತಿಂಗಳು ತಗೊಳ್ಳಿ, ಆಮೇಲೆ ಆಗದೆ ಇದ್ರೆ ಇನ್ನೊಂದ್ಸಲ ಬಂದು ನೋಡಿ ಅಂತನ ಹೇಳಿದ್ದಾರೆ, ನೋಡೋಣ. ಅಯ್ಯೋ ಪಾಪ, ನಿಮಗೆ ಮಕ್ಕಳಾಗ್ಬಿಲ್ಲಕ್ಕೆ ಅದೇ ಚಿಂತೆ ಆಗೈತೆ ಅಲ್ವಾ? ಯಾಕೆ ಗಂಗಾ, ನಿನಗೆ ಮಕ್ಕಳು ಮಾಡ್ಕೋಬೇಕು ಅಂತ ಆಸೆ ಇಲ್ವಾ? ಹಾ ಇಲ್ಲಪ್ಪ, ನಾನು ನನಗೆ ಬೇಕಾಗಿರೋದೆಲ್ಲ ನೋಡ್ಬಿಟ್ಟು, ನನಗೆ ಬೇಕಾಗಿರೋದೆಲ್ಲ ತಿನ್ಬಿಟ್ಟು ಆಮೇಲೆ ಕೊನೆಗೆ ಮಕ್ಕಳು ಮಾಡ್ಕೊಳ್ಳೋದು. ಹಾ, ನಂದು ಬೇರೆ ಆಂಬಿಷನ್ ಐತೆ ಲೈಫಲ್ಲಿ. ನಿನ್ ಥರ ಬರೇ ಮಕ್ಕಳನ್ನ ಎತ್ತು ಅವ್ರನ್ನ ಹಣ್ಣು ತೊಳೆಯೋದಲ್ಲ ನಂದು ಕನಸು. ಹ್ಮ್, ಬೇರೆ ಬೇರೆ ಕನಸಿದೆ. ಹೌದಾ, ಸರಿ ಆಯ್ತು ಹೋಗಮ್ಮ, ನನಗೆ ಸ್ವಲ್ಪ ಕೆಲಸ ಇದೆ. ಒಳ್ಳೆ ಕವಿತಾ, ಮಕ್ಕಳು ಮಕ್ಕಳು ಅಂತನ ಹಾಸ್ಪಿಟ್ಲಿಗೆಲ್ಲ ಹೋಗ್ತಾಳೆ. ಹ್ಮ್, ಅಲ್ಲ ಬರೀ ಮಕ್ಕಳು ಇರೋದೇನ <laughs> ಇವ್ರ ಜೀವನದಾಗಿರೋ ಗುರಿ? ಹಾ, ಬೇರೆ ಏನು ಗುರಿ ಇಲ್ಲ ಅನ್ಸುತ್ತೆ. ಎಲ್ಲೂ ಟ್ರಿಪ್ ಹೋಗ್ಬೇಕು ಅಂತ ಅನ್ಸೋದೇ ಇಲ್ವೇನೋ ಇವಳಿಗೆ. ಹ್ಮ್, ನನಗಂತೂ ಇನ್ನೂ ಒಂದ್ ಎರಡು ವರ್ಷ ಮಕ್ಳು ಬೇಡಪ್ಪ. ಹ್ಮ್, ಆಮೇಲೆ ನೋಡ್ಕೊಂಡ್ರೆ ಆಯ್ತು. ಹಾ, ಮಕ್ಳೇನು ನಾವ್ ಯಾವಾಗ ಮಾಡ್ಕೊಂಡ್ರು ಆಗ್ತವೆ. ಹ್ಮ್, ನಮ್ಗಂತೂ ಏನ್ ಸಮಸ್ಯೆ ಇಲ್ಲ. ಈಗಿನ ನಮ್ಮ ಸಂಸಾರ ಎಲ್ಲ ನಾವೊಂದು ಹಾದಿಗೆ ಬಂದೈತಿ. ಮತ್ತೆ ಆ ಹಾಳಿ ತಪ್ಸ್ಬೇಕು ಅಂತ ಹೇಳಿ ಈ ದಿವ್ಯಾ ಏನೇನೋ ಕಿತಾಪತಿ ಮಾಡ್ತಾ ಇದ್ದಾಳೆ. ಇರು, ಇವಳು ನಮ್ಮ ಅಕ್ಕ ಹೋಗಿತ್ತೀನು, ಇನ್ನೊಂದ್ಸಲ ನನ್ನ ಗಂಡನ ಸುದ್ದಿ ಬರಬಾರ್ದು. ಹಾ, ಇವಳು ಹಾಳಾಗಿರೋದು ಅಲ್ದೇನೆ ನನ್ನ ಸಂಸಾರನು ಹಾಳು ಮಾಡಕ್ ನೋಡ್ತಾ ಇದ್ದಾಳೆ. ಒಬ್ಬನ ಮದ್ವೆ ಆಗಿ ಅವನ ಜೊತೆ ನೆಟ್ಟಗೆ ಸಂಸಾರ ಮಾಡಕ್ ಆಗಲ್ಲ, ಈಗ ನನ್ನ ಗಂಡನ ಹಿಂದೆ ಬಿದ್ದವಳೆ. ದಿವ್ಯಾ, ಏ ದಿವ್ಯಾ, ಏ ದಿವ್ಯಾ ಬಾರೆ ಇಲ್ಲಿ. ಯಾಕಪ್ಪ ಬಂದ್ರು ಇಲ್ಲಿಗೆ? ಆ ಆ ಸೂರ್ಯ ಏನೋ ಫಿಟ್ಟಿಂಗ್ ಇಕ್ಕಿರಂಗ್ ಕಾಣ್ತಾನೆ, ಅದಕ್ಕೆ ಬಂದವಳೆ. ಹ್ಮ್. <laughs> ಕವಿತಾ, ಕವಿತಾ, ಏನ ಅಪರೂಪಕ್ಕೆ ನಮ್ಮನೆ ಕಡೆಗೆ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ? ಹಾ, ಬಾ ಒಳಗಡೆ ಕೂತ್ಕೊಂಡು ಮಾತಾಡೋಣ. ಏನ್ ಬಂದಿದ್ದು ಅಂತನ ಟೀ ಮಾಡ್ತೀನಿ, ಕುಡ್ಕೊಂಡು ಮಾತಾಡೋಣ. ಬಾ ಕವಿತಾ, ಬಾ ಒಳಿಕೆ. ಏಯ್ ಸಾಕು ನಿನ್ ನಾಟಕ, ನಾಟಕ ಮಾಡ್ಬೇಡ. ನಿನ್ನಂತವ್ರನ್ನ ಐದು ಜನ ನೋಡಿಲ್ಲ ನಾನು. ಹಾ, ಓಹ್, ನಾನಿಲ್ಲಿ ನಿನ್ನ ಹತ್ರ ಅತಿಥಿ ಸತ್ಕಾರ ಮಾಡಿಸ್ಕೊಂಡು ಹೋಗಕ್ ಬಂದಿಲ್ಲ.
ಯಾಕೆ ಕವಿತಾ, ಯಾಕೆ ಈ ತರ ಮಾತಾಡ್ತಾ ಇದ್ಯಾ? ಹಾ, ಬಾ ಒಳಕ್ಕೆ, ಬಾ ಒಳಕ್ಕೆ ಕುತ್ಕೊಂಡು ಮಾತಾಡೋಣ. ಅದೇನಿದ್ರು ಏನ್ ಸಮಾಚಾರ? ಅಲ್ಲ, ಯಾಕೆ ಈ ತರ ಸಿಟ್ ಮಾಡ್ಕೊಂಡಿದ್ಯಾ? ಏನಾಯ್ತು? ಹಾ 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 ಪಳ್ಳಿ ಮಳ್ಳಿ ಮಂಚ ಕಾಲೆಷ್ಟು ಅಂದ್ರೆ ಮೂರು ಮತ್ತೊಂದು ಅನ್ಲಂತೆ ನಿನ್ನಂತಾಳೆ ಯಾವಳನ. ಹಾ, ಏನು ಗೊತ್ತಿಲ್ಲ ನೋಡು ಪಾಪ ಇವಳಿಗೆ. ಹಾ, ಅಯ್ಯೋ ಕವಿತಾ, ಏನು ಒಗ್ಟೊಗ್ಟಾಗಿ ಮಾತಾಡ್ತಾ ಇದ್ಯಾ? ಅದೇನದು ಏನು ಹೇಳ್ತಾ ಇದ್ಯಾ, ಏನಕ್ಕೆ ಬಂದಿದ್ಯಾ ಅದನ್ನಾದ್ರೂ ಸರಿಯಾಗಿ ಹೇಳು. ಹಾ, ಸುಮ್ನೆ ಹಿಂಗ್ ಮಾತಾಡಿದ್ರೆ ನನ್ಗೇನ್ ಅರ್ಥ ಆಗ್ಬೇಕು? ಹಾ, ಸರಿಯಾಗಿ ಹೇಳು ಅದೇನು ಅಂತನ. ಓಹೋ, ಎಲ್ಲ ನಾನೇ ಬಿಡ್ಸಿ ಹೇಳ್ಬೇಕಾ ನಿನ್ಗೆ? ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ? ಹಾ, ಅಲ್ಲ, ನಿನ್ಗಂತೂ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂತಂದ್ರೆ ನಮ್ ನನ್ನ ಗಂಡನ್ಗೂ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ಲ ಅಂತ ತಿಳ್ಕೊಂಡಿದ್ಯೋ ಹೆಂಗೆ? ಹಾ, ಒಂದ್ಸಲ ಉಗುತ್ರೆ ನಿನ್ಗೆ ಅರಸಾಗಲ್ವಾ? ಹಾ, ಗೊತ್ತಾಗಲ್ವಾ ಒಂದ್ಸಲ ಹೇಳಿದ್ರೆ ನಿನ್ ಗಂಡನ್ ಸುದ್ದಿ ಬರ್ಬೇಡ ಅಂತಾನ? ನಾನೇನ್ ಮಾಡ್ದೆ? ನಾನೇನ್ ನಿನ್ ಗಂಡನ್ ಸುದ್ದಿ ಮಾತಾಡಿದೀನಿ? ಹಾ, ಏನ್ ಹೇಳ್ತಾ ಇದ್ಯಾ ಕವಿತಾ? ನನ್ಗೇನ್ ಗೊತ್ತಿಲ್ಲ ಅನ್ಕೋಬೇಡ. ನಮ್ಮ ಮನೆಯವರು, ನಮ್ಮ ಆಮೇಲೆ ನಮ್ಮ ಸೂರ್ಯ ಎಲ್ಲ ಹೇಳಿದಾನೆ, ನಮ್ಮ ಹೊಲದ ಹತ್ರ ಹೋಗಿ ನನ್ನ ಗಂಡನ ಹತ್ರ ಅದು ಇದು ಅಂತ ಹೇಳಿ ಹಾ ನೈಸ್ ಮಾಡಿ ಮತ್ತೆ ಹತ್ರ ಆಗಕ್ ನೋಡ್ತಾ ಇದ್ದಂತೆ. ಹಾ, ಅಯ್ಯೋ ಚಂದ್ರು ಹೇಳಲ್ಲ ಅನ್ಕೊಂಡಿದ್ದೆ, ಅವನು ಹೇಳಿದ್ನ ನಾನು ಅವ್ರ ಹತ್ರ ಹೊಲದ ಹತ್ರ ಹೋಗಿ ಮಾತಾಡಿರೋದ್ನ. ಹಾ, ಚಂದ್ರು ಗಂಗಾದ್ರೆ ನನ್ನ ಮೇಲೆ ಯಾವ ಪ್ರೀತಿನೂ ಇಲ್ವಾ? ಹ್ಮ್, ಅವಾಗ ನೋಡಿದ್ರೆ ಅಷ್ಟು ಚೆನ್ನಾಗಿ ಮಾತಾಡೋನು, ನನ್ನ ಹೆಂಡತಿನ ಕಂಡ್ರೇನೆ ಆಗಲ್ಲ ನನಗೆ, ಅವಳಿಗೆ ಮುಖ ನೋಡೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತಾನ. ಈಗ ನೋಡಿದ್ರೆ ಎಲ್ಲ ವಿಷಯನ ತಗೊಂಡೋಗಿ ಹೆಂಡತಿಗೆ ಹೇಳಿದಾನಲ್ಲ ಚಂದ್ರು. ಆ ಏನ್ ಹಂಗೆ ಯೋಚನೆ ಮಾಡ್ತಾ ಇದೀಯಾ? ಹಾ, ನನ್ನ ಗಂಡನ ಏನ್ ಅನ್ಕೊಂಡಿದ್ಯಾ? ನಮ್ಮ ಹೊಲದ ಹತ್ರ ಹೋಗಿ ನೀರಿಕ್ಕ ಹತ್ರ ಹೋಗ್ಬಿಟ್ಟು ನಾನು ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು ನೀನು ಮಾತಾಡ್ಸ್ಬೇಕು ಹಂಗೆ ಹಿಂಗೆ ಅಂತ ಹೇಳ್ತೀಯಂತೆ. ಹಾ, ನಾಚಿಕೆ ಆಗಲ್ವಾ? ಮದ್ವೆ ಆಗಿರೋ ಗಂಡಸ ಹತ್ರ ಹೋಗ್ಬಿಟ್ಟು ನೀನು ಗಂಡನ್ ಬಿಟ್ಟಿರೋಳು ಎಲ್ಲಾನು ಹಂಗೆ ತಿಳ್ಕೊಂಡೇನು? ಯಾಕೆ ಏನಾತೆ ಕವಿತಾ, ಯಾಕೆ ದಿವ್ಯನ್ ಬೈತಾ ಇದ್ಯಾ? ಏನ್ ಮಾಡಿದ್ಲೆ ಇವಳು? ಹಾ, ನೋಡಿ ಜಯಂತಿ, ನನ್ ಗಂಡ ಇವಳಿಂದ ದೂರ ಇದ್ದು ಈಗ ನಾವಿಬ್ರು ಚೆನ್ನಾಗಿದೀವಿ. ಅದನ್ನ ನೋಡಿ ಸಹಿಸ್ಕೊಂಬ್ಲಾರ್ದೇನೆ ಮತ್ತೆ ನಮ್ ಸಂಸಾರದಾಗೆ ಉಳಿಂಡಕ್ ಬಂತಾಳೆ ಇವಳು. ಹಾ, ಏಯ್, ನೀನ್ ಏನೇ ತಿಪ್ಪುರ್ಲಾಗ ಹಾಕಿದ್ರು ಅಷ್ಟೇನೆ, ಮತ್ತೆ ನಿನ್ನಿಂದಂತೂ ಬರಲ್ಲ ನನ್ ಗಂಡ, ತಿಳ್ಕೊಂಬಿಡು. ಹಾ, ಇನ್ನೊಂದ್ಸಲ ಏನಾದ್ರೂ ನನ್ ಗಂಡನ್ ಸುದ್ದಿಗೆ ಬಂದ್ರೆ ನಾನೇನ್ ಸುಮ್ನಿರಲ್ಲ, ಪರ್ಕೆ ತಕೊಂಡು ಗಟ್ಟಿಸ್ಬಿಡ್ತೀನಿ, ಹುಷಾರು. ಹಾ, ಅರ್ಥ ಆಯ್ತು ತಾನೇ ಹೇಳಿದ್ದು? ಇದೇನೆ ಹಿಂಗ್ ಮಾತಾಡ್ತಾ ಇದೀಯಾ? ಯಾಕೆ ದಿವ್ಯಾ, ಚಂದ್ರದಿಂದ ನೀನ್ ಯಾಕೆ ಹೋಗಿದ್ದೆ ಮತ್ತೇನ? ಹಾ, ಇಲ್ಲ ಜಯಂತಿ, ಸುಮ್ನೆ ಯಾರ್ದೋ ಮಾತು ಕೇಳ್ಕೊಂಡು ಬಂದಿದ್ದಾಳೆ, ಅವನೇ ಚಂದ್ರುನೇ. ನಿನ್ ಹತ್ರ ಏನೋ ಮಾತಾಡ್ಬೇಕು, ನಮ್ಮ ಹೊಲ್ದ ಹತ್ರ ಹೋಗೋಣ ಬಾ ಅಂತೇಳಿ ಅವನೇ ಕರ್ದ್ಬಿಟ್ಟು ಈಗ ನೋಡ್ದ ನಾನೇ ಅವನಿಂದ ಬಂದಿದ್ದೀನಿ ಅನ್ನೋ ತರ ಹೆಂಡತಿಗೆ ಹೇಳಿದಾನೆ. ಅವನ್ ತಪ್ಪಿಸ್ಕೊಂಡು ನನ್ ತಗ್ಲಾಕಕ್ ನೋಡ್ತಾನೆ. ಹಾ, ಇವಳಿಗೆ ಗೊತ್ತಿಲ್ಲ ಗಂಡ ಸಾಚ ಅನ್ನೋ ತರ ನನಗ್ ಬೈಯಕ್ ಬಂದಿದ್ದಾಳೆ. ಗಂಡನ ನೆಟ್ಟಿಗೆ ಇಟ್ಕೊಳಕ್ ಬರದೆ ನನ್ನ ಹತ್ರ ಬಂದಿದ್ದಾಳೆ ಮಾತಾಡಕ್ಕೆ ಇಲ್ಲಿ. ಹಾ ನೋಡಿ. ಏ ಏನೇ ಕವಿತಾ, ನಿನ್ ಚಂದ್ರುನೇ ಅಂತ ಇವಳು ಕರ್ದಿರೋದು, ಹೊಲದ ಹತ್ರ ಹೋಗೋಣ ಮಾತಾಡೋಣ ಅಂತನ. ನೀನ್ ನೋಡಿದ್ರೆ ಇವಳು ಯಾಕೆ ಬೈತಾ ಇದ್ಯಾ? ಏನೋ ಪರಿಚಯ ಅಂತ ಹೇಳಿ ಹೋಗಿರ್ತಾಳೆ, ಅದಕ್ಕೋಸ್ಕರ ಇವಳ ಮೇಲೆ ಯಾಕೆ ರೇಗಾಡ್ತೀಯಾ? ನಿನ್ ಗಂಡ ನೀನು ಬಿಗ್ಗಿಯಾಗಿ ಕಂಟ್ರೋಲ್ ಮಾಡ್ಕೊಂಡು ಇಕ್ಕಬೇಕು, ಇನ್ನೊಂದೇ ನಿನ್ ನಿಂದೆ ಹೋಗ್ಲಾರ್ದಂಗೆ. ಹಾ, ನೀನು ಸರಿ ಇದ್ರೆ ನಿನ್ ಗಂಡ ಯಾಕೆ ಇವಳಿಂದ ಹೋಗ್ತಾನೆ? ಅದೇ ಅಪ್ಪ ಕೇಳಿ ಅದ್ನ. ಹಾ, ಅಷ್ಟೆಲ್ಲ ಬುದ್ಧಿ ಇದ್ದಿದ್ರೆ ಇವಳು ಯಾಕೆ ಇಲ್ಲಿ ಬಂದು ಹಿಂಗ್ ಗಲಾಟೆ ಮಾಡೋಳು? ಗಂಡನ ಕೇಳೋಳಲ್ಲಿ ಮನೆಯಲ್ಲೇನೆ. ಹಾ, ಇಲ್ಲಿಗಾನ ಬರ್ತಿರ್ಲಿಲ್ಲ.
ಜಯಂಟಿ, ಏನ್ ಮಾತಾಡ್ತಾ ಇದ್ದೀರಾ ನೀವು? ಹಾ, ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಮಾತಾಡಿ. ಏನೋ ನಮ್ಮ ಮನೆ ಸಂಬಂಧಿಕರು, ನಮ್ಮ ಮನೆ ಹೆಣ್ಮಗಳು ಅಂತ ಹೇಳಿ ಸುಮ್ಮನೆ ಇದ್ದೀನಿ. ಹಾ, ಹಂಗಂತ ಹೇಳಿ ನೀವು ಬಾಯಿಗೆ ಬಂದಂಗೆ ಮಾತಾಡ್ಬೇಡ್ರಿ. ನನ್ನ ಗಂಡ ಹೆಂಗೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಇವಳೇ ಹೋಗಿರೋದು ನನ್ನ ಗಂಡನಿಂದ ಮಾತಾಡ್ಬೇಕು ಅದು ಇದು ಅಂತ ಹೇಳಿ ಬೆಸ್ಕೊಂಡು. ಈಗ ಗಂಡನ್ ಬಿಟ್ಟವಳಲ್ಲ, ಇವಳಿಗೆ ಖರ್ಚು ಮಾಡಕ್ಕೆ ಯಾರು ಇಲ್ವಲ್ಲ, ಅದಕ್ಕೆ ಯಾರಾದ್ರೂ ಬಕ್ರ ಸಿಗ್ತಾರ ಅಂತ ಕಾಯ್ತಾ ಇದ್ದಾಳೆ. ಹಾ, ನನ್ ಗಂಡ ಮತ್ತೆ ಬಲಿಗೆ ಬೀಳ್ತಾನೇನೋ ಅಂತನ ಟ್ರೈ ಮಾಡ್ತಾ ಇದ್ದಾಳೆ ಇವಳು. ಹಾ, ನನಗೆ ಗೊತ್ತಿಲ್ವ ಇವಳು ಬುದ್ಧಿ? ನಾವು ಗಂಡ ಹೆಂಡತಿ ಚೆನ್ನಾಗೇ ಇದ್ದೀವಿ. ಹಾ, ಅಯ್ಯೋ ನಾನೇನೋ ಬುದ್ಧಿ ಹೇಳ್ದಪ್ಪ, ನೀನ್ ನನ್ ಮೇಲೆ ಯಾಕೆ ರೇಗ್ತೀಯ? ನೀನುಂಟು ಇವಳುಂಟು, ನನಗೇನಂತೆ, ಹೆಂಗಾದ್ರೂ ಮಾಡ್ಕೊಳ್ರಿ. ಹಾ, ಏನೋ ನಿಮ್ಮ ಮನೆ ಸಂಸಾರನ ಬೀದಿಲಿ ಯಾಕೆ ರಂಪ ಮಾಡ್ತೀಯಾ ಅಂತ ನಾನು ಹೇಳ್ದೆ. ಎಲ್ಲರಿಗೂ ಗೊತ್ತಾಗತ್ತಾರೆ ಯಾಕೆ ಗಲಾಟೆ ಮಾಡ್ತೀಯಾ, ಆವಾಗ ಆಗಿರೋದೇ ಸಾಕು ಅಂತಾನೆ. ಹಾ ಹಾ, ನೀವು ಗಂಡ ಹೆಂಡತಿ ಸರಿ ಇದ್ದಿದ್ರೆ ಅವನ ಯಾಕೆ ನನ್ನಿಂದೆ ಬರ್ತಿದ್ದ? ಹಾ, ಏ ದಿವ್ಯಾ, ಕಪಾಳಕ್ ಬರ್ತೀನಿ ನೋಡು. ಅವತ್ತು ಹೊಡೆದಿದ್ದು ನೆನಪಿದೆ ತಾನೇ ಇನ್ನ ನಿನ್ಗೆ? ಹಾ, ಮತ್ತೆ ನನ್ನ ಗಂಡನ ಸುದ್ದಿಗೆ ಬಂದಿದ್ಯಾ? ಇನ್ನೊಂದು ಬಿಡ್ಬೇಕೇನು? ಓಹೋ, ಕಪಾಳಕ್ ಬಿಡ್ತಾನೆ, ಕಪಾಳಕ್ಕೆ ಬಿಡು ನೋಡೋಣ. ನಾನೇನೇ ನೀನ್ ಬಿಡತಕನ ಕಡಲೆಪುರಿ ತಿಂತಿರ್ತೀನಿ, ನಾನು ತಿರ್ಸಿ ಬಿಡ್ತೀನಿ. ಹಾ, ಅವತ್ತೇನೋ ತಪ್ಪು ಮಾಡಿದ್ದೆ ಅಂತ ಹೇಳಿ ಸುಮ್ಮನಿದ್ದೆ. ಇವತ್ತು ಕೈ ಮಾಡಕ್ ಬಂದ್ರೆ ಏನಿಲ್ಲ, ಕೈ ಮುರಿದು ನಾಯಿಗೆ ಹಾಕ್ಬಿಡ್ತೀನಿ, ಹುಷಾರು. ಹಾ, ನನ್ ತಂಟಿಗೆ ಬಂದ್ರೆ ಹೋಗು. ನೀನು ನಿನ್ ಗಂಡ ಚೆನ್ನಾಗಿದ್ದೀರ, ಅವನೇ ನನ್ನಿಂದೆ ಬರ್ತಿದ್ದ. ಇಷ್ಟೊತ್ತಿಗೆ ನಿಮ್ಮಿಬ್ರಿಗೂ ಮಕ್ಕಳಾಗ್ಬೇಕಾಗಿತ್ತು ಗಂಡ ಹೆಂಡತಿ ಚೆನ್ನಾಗಿದ್ದಿದ್ರೆ. ಹಾ, ನೀನು ಕೊಡ್ಬೇಕಾಗಿರೋದೆಲ್ಲ ಕೊಟ್ಟಿದ್ರೆ ಅವನ್ಯಾಕೆ ಇನ್ನೊಂದಿಂದೆ ಹೆಣ್ಣಿಂದೆ ಓಡಾಡ್ತಿದ್ದ? ಹೋಗು, ನಿನ್ ಗಂಡನ್ ಕೇಳಕ್ ಹೋಗಿ, ಮನೆಗೆ ಹೋಗಿ. ಇಲ್ಲಿಗೆ ಯಾಕೆ ಬಂದಿದ್ಯಾ? ಏಯ್, ಅಲ್ಲಿ ಉದುರಿಸ್ಬಿಡ್ತೀನಿ ನೋಡಿ ನನ್ನ ಗಂಡನ ಬಗ್ಗೆ ಇನ್ನೊಂದೇನ ಮಾತಾಡಿದ್ರೆ. ಹಾ, ನಾನು ನನ್ನ ಗಂಡ ಚೆನ್ನಾಗೇ ಇದ್ದೀವಿ. ಮಕ್ಕಳಾಗ ಸುದ್ದಿ ಕಟ್ಕೊಂಡು ನಿನ್ಗೇನೇ ಆಗ್ಬೇಕು? ಹಾ, ಇವತ್ತಲ್ಲ ನಾಳೆಗೆ ನಮ್ಗೂ ಮಗು ಹಾಗೆ ಆಗುತ್ತೆ, ನೋಡ್ತಾ ಇರು. ಹಾ, ಏನ್ ಅನ್ಕೊಂಡಿದ್ದೆ ನೀನು? ನಿನ್ಗೆ ಯಾಕೆ ಬೇಕು ನನ್ ಪರ್ ನನ್ನ ಪರ್ಸನಲ್ ವಿಷಯ? ಹಾ, ನಮಗೆ ಮಕ್ಕಳಾಗ್ತಾವೋ ಬಿಡ್ತಾವೋ ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕಾಗೈತಿ? ಹಾ, ಯಾರ್ ಗಂಡ ಹೆಂಡತಿ ಸರಿ ಇಲ್ಲ ಅಂತಂದ್ರು ಅವರಿಂದ ಓಡೋಗ್ತೀಯ ನೀನು? ಗಂಡನ್ ಬಿಟ್ಟಿರೋಳು ನೀನು. ನಿನ್ನ ಹತ್ರ ಏನು ನಾನು ಬುದ್ಧಿ ಕಲಿಬೇಕಾಗಿಲ್ಲ. ಮೊದ್ಲು ನೀನ್ ಬುದ್ಧಿ ಕಲ್ತ್ಕೊಂಡು ಗಂಡನ ಜೊತೆ ಸಂಸಾರ ಮಾಡ್ಕೊಂಡು ಹೋಗು. ನಿನ್ ಗಂಡನ ಇನ್ನೊಬ್ಬಳಿಗೆ ಬಿಟ್ಕೊಟ್ಟಿರೋಳು ನೀನು. ಹಾ, ನಿನ್ನಂತೊಳಗೆ ಗಂಡನ ಬೆಲೆ ಏನ್ ಗೊತ್ತಿರುತ್ತೆ ಹೇಳು? ಹಾ, ಯಾರಾದ್ರೂ ಸಿಕ್ಕಿದ್ರೆ ಸಾಕು ಬಕ್ರಗಳು ದುಡ್ಡು ಖರ್ಚು ಮಾಡೋ ಅಂತಾರು, ಚೆನ್ನಾಗಿ ಲಕ್ಷ ಲಕ್ಷ ಸಂಬಳ ತರೋ ಅಂತಾರು, ಅವರಿಂದ ಹೋಗ್ಬಿಡ್ತೀಯ. ಹಾ, ನೋಡ್ ಕವಿತಾ, ಇನ್ನೊಂದ್ ಮಾತಾಡಿದ್ರು ನಾನು ಸುಮ್ನಿರಲ್ಲ, ಸುಮ್ನೆ ಇಲ್ಲಿಂದಾನ ಹೊರ್ಟೋಗು. ಏ ಕವಿತಾ, ಸುಮ್ನೆ ಹೋಗೆ, ಯಾಕೆ ಸುಮ್ನೆ ಜಗಳ ಮಾಡ್ಕೊಂಡು ಬೀದಿ ರಂಪ ಮಾಡ್ತೀಯ? ಹೋಗು. ಹೋಗ್ತೀನಿ. ಹಾ, ಆದ್ರೆ ಇನ್ನೊಂದ್ಸಲ ಏನೋ ನನ್ನ ಗಂಡನ ತಟ್ಟಿ ಬಂದ್ರೆ ನಾನ್ ಸುಮ್ನಿರಲ್ಲ, ಕಪಾಳ ಕಲ್ಲಿ ಬರ್ತೀನಿ, ಪರ್ಕೆ ತಕೊಂಡು ಗಟ್ಟಿಸ್ತೀನಿ, ಊರ್ ತುಂಬ ಓಡಾಡ್ತೀನಿ, ನಿನ್ ಮರ್ಯಾದೆ ಇರ್ಬಾರ್ದು ಹಂಗ್ ಮಾಡ್ಬಿಡ್ತೀನಿ, ಹುಷಾರು. ಇನ್ನೊಂದ್ಸಲ ನನ್ನ ಗಂಡನ ತಂಟಿಗಾಗ್ಲಿ, ಹೊಲ್ದಕ್ ಹೋಗೋದಾಗ್ಲಿ, ಅವ್ರ ಹಿಂದೆ ಹೋಗೋದಾಗ್ಲಿ, ಮಾತಾಡೋದಾಗ್ಲಿ, ಫೋನ್ ಮಾಡೋದಾಗ್ಲಿ ಏನಾರ ಮಾಡಿದ್ರೆ ಹ್ಮ್ ಕೈ ಮುರಿದು ಕಾಲ್ ಮುರಿದು ಕೈ ಕೊಟ್ಬಿಡ್ತೀನಿ, ಹುಷಾರು. ಓ, ಕಾಲ್ ಮುರಿತಾಳ ಅಂತ ಕಾಲ. ಹಾ, ಏನಂಗೇನೆ ಕೊಟ್ಬಿಟ್ಟವಳು ನೋಡು ಕಾಲ್ ಮುರಿಯಕ್ಕೆ. ಏನೇ ದಿವ್ಯಾ, ಏನೇ ಗಲಾಟಿ? ಚಂದ್ರನಿಂದ ನೀನ್ ಯಾಕೆ ಹೋಗಿದ್ದೆ ಮತ್ತೇನಾ? ಏನಿಲ್ಲ ಆಂಟಿ, ನಾನ್ಯಾಕೆ ಹೋಗ್ಲಿ, ಅವನೇ ಕರೆದಿದ್ದ, ನಿನ್ನ ಹತ್ರ ಏನೋ ಮಾತಾಡ್ಬೇಕು, ತೋಟದ ಹತ್ರ ಹೋಗೋಣ ಬಾ ಅಂತಾನ, ಅದಕ್ಕೆ ಹೋಗಿದ್ದೆ. ಹಾ, ಇವಳು ನನ್ನ ಮೇಲೆ ಹೇಳ್ತಾಳೆ. ಆದ್ರೆ ಏನ್ ಮಾಡೋದು, ಅವಾಗ್ಲೇ ಆ ಸೂರ್ಯ ಬಂದ, ಅದಕ್ಕೆ ಅವನ್ ತಪ್ಪಿಸ್ಕೊಂಬಕ್ಕೆ ಚಂದ್ರು ನನ್ನ ಮೇಲೆ ಎತ್ತಾಕ್ತಾ, ಇವಳೆ ಬಂದಿರೋದು ನನ್ನಿಂದೆ ಅಂತಾನ. ಹಾ, ಹೌದಾ, ಅವನೇ ನಿನ್ ಕರೆದಿದ್ದ ತೋಟದ ಹತ್ರ ಬಾ ಅಂತಾನ, ಮತ್ತೆ ಇವಳು ನೋಡಿದ್ರೆ ನೀನೇ ಹೋಗಿದ್ದೆ ಅನ್ನೋ ತರ ಹೇಳ್ತಾಳೆ. ಹಾ, ಅವಳ ಗಂಡ ಸಾಚ ಅಂತ ತೋರಿಸ್ಕೋಬೇಕಲ್ಲ, ಅದಕ್ಕೇನೆ. ಹಾ, ಹ್ಞೂ ಸರಿ ಸರಿ ಬಿಡು, ನೀನ್ ಹೇಳಿದ್ದು ಒಂಥರ ನಿಜಾನೇನೆ. ಆ ಚಂದ್ರು ಅಂತಾನೇನೆ, ಮೊದ್ಲೆಲ್ಲ ನಾನು ನಿನ್ನಿಂದೆ ಸುತ್ತಾಡ್ತಿದ್ನಲ್ಲ ಇವಳು ಮದ್ವೆ ಆದ್ರೂನು. ಹಾ, ಅದಕ್ಕೆ ಈಗ ಮತ್ತೆ ನೀನೇ ಬೇಕು ಅಂತನ ಬಂದಿರ್ತಾನೆ ಬಂದಿರ್ತಾನೆ. ಹಾ, ನೀನು ಹುಷಾರು. ಸರಿ ಆಂಟಿ, ನಾನು ಯಾಕೆ ಅವನ ಹತ್ರ ಹೋಗೋಣ ಮತ್ತೇನ? ಹಾ, ಒಂದ್ಸಲ ಮೋಸ ಹೋದ್ಮೇಲೆ ನಾನು ಅವನ ಕಣ್ಣೆತ್ತನು ನೋಡಲ್ಲ. ಏನೋ ಏನೋ ಮಾತಾಡ್ಬೇಕು ಇಂಪಾರ್ಟೆಂಟ್ ವಿಷಯ ಅಂತ ಹೇಳ್ದೆ, ಅದಕ್ಕೆ ಹೋಗಿದ್ದೆ ಅಷ್ಟೇನೆ. ಹಾ, ನಾನು ಹೋಗೋದೇ ಇಲ್ಲ, ಅವನ ಸವಾಸ ನನಗೆ ಯಾಕೆ ಬೇಕು? ಸರಿ ನಮ್ಮ, ಬರ್ತೀನಿ ನಾನು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.